ಅಲ್ಕಣಜ, ನಾನೊಂಚೂರು ಸಂತೆಗೆ ಹೋಗಿ ಬರ್ತೀನಿ. ಹಂಗೇನೆ ನೀನೊಂಚೂರು ಆ ಹಸುಗಳನ್ನೆಲ್ಲ ಕಟ್ಟಾಕ್ಬಿಟ್ಟು ಒಂಚೂರು ಮೇವೆಲ್ಲ ಹಾಕ್ಬಿಟ್ಟು ಬೂಸ ಎಲ್ಲ ಕೊಟ್ಟಿರು. ಹಾ, ಅಷ್ಟ್ರಲ್ಲಿ ನಾನು ಬರ್ತೀನಿ.
ಅಲ್ಕಣೆ, ಇವಾಗ ಯಾಕೆ ಸಂತೆಗೆ? ಹಾ, ಮುಂದಿನ ವಾರ ಹೋಗಿದ್ರೆ ಆಗ್ತಿರ್ಲ್ವೇನೆ? ಇಷ್ಟ ಅರ್ಜೆಂಟ್ ಏನೈತೆ ಇವತ್ತೇ ಸಂತೆಗೆ ಹೋಗ್ಬೇಕನ್ನೋದು? ಮುಂದಿನ ವಾರ ಹೋಗ್ತಿದ್ರೆ ಆಗ್ತಿರ್ಲ್ವಾ?
ನೋಡ್ದೇನಜ, ನೀನೊಂಥರ ಇದ್ ಮಾತಾಡಂಗ್ ಮಾತಾಡ್ತೀಯ ಕಣಜ ನೀನು. ಅಲ್ಕಣಜ, ಮನೇಲಿ ಒಂದು ಟೀ ಸೊಪ್ಪಿಲ್ಲ, ಸಕ್ಕರೆ ಇಲ್ಲ, ತರಕಾರಿ ಇಲ್ಲ, ಏನು ಏನು ಇಲ್ಲ ಮನೇಲಿ. ಆ ಹುಡುಗಿ ಸಾಂಬಾರ್ ಏನ್ ಮಾಡ್ತಾಳೆ? ಆ ಹುಡುಗಂಗ್ ತಿನ್ನಕ್ಕೆ ಪುರಿ ಖಾರ ಅದು ಇದು ಏನೇನು ಇಲ್ಲ. ಎಲ್ಲ ನಾನು ತಗೊಂಬರ್ತೀನಿ ಹೋಗ್ಬಿಟ್ಟು. ಇನ್ನೇನ್ ಮಂತ ಕೂತ್ಕೊಂಡು ಇನ್ನೇನ್ ಮಾಡೋಣ? ನೀನೊಂಚೂರು ಹಸುಗಳನ್ನೆಲ್ಲ ಕಟ್ಟಾಕ್ಬಿಟ್ಟು ಒಂಚೂರು ನೋಡಿ ಮೇವೆಲ್ಲ ಹಾಕಿ ಮುಸ್ರೆ ಗಿಸ್ರೆ ಎಲ್ಲ ಕೊಟ್ಟಿರು, ಸರಿನಾ?
ಸರಿ ಸರಿ ಆಯ್ತು, ಒಂಚೂರು ಬಿರ್ನೆ ಹೋಗ್ಬಿಟ್ಟು ರಪ್ಪನ ಹೋಗಿ ರಪ್ಪನ ಬಾರೆ, ಅಲ್ಲೇ ಒತ್ ಮಾಡ್ಕೊಂಡ್ ಕೂತ್ಕೊಂಬೇಡ ಮತ್ತೆ. ಹಾ, ಮಳೆ ಬೇರೆ ಬರಂಗಾಗೈತೆ, ಒಂಚೂರು ಬಿರ್ನೆ ಬಂದ್ಬಿಡು. ಹಾ.
ಸರ್ಕಣಜ ಆಯ್ತು, ನಾನು ಹೋಗ್ ಬರ್ತೀನಿ. ಆ ಹುಡುಗಿ ಏನಾರ ಕೇಳಿದ್ರೆ, ಸರೋಜಮ್ಮ ಕೇಳಿದ್ರೆ ನಿಮ್ಮ ಅತ್ತೆ ಸಂತೆಗೆ ಹೋಯ್ತಂತ ಹೇಳು ಮತ್ತೆ, ಸರಿನಾ? ಹಾ, ಹಂಗೇನೇ ಒಂಚೂರು ಮುದ್ದೆ ಮಾಡಿದೀನಿ, ಮುದ್ದೆ ಹಾಕಿಸ್ಕೊಂಡು ಊಟ ಮಾಡು ಮತ್ತೆ. ನೀನ್ ಟೀ ಅದು ಇದು ಕುಡ್ಕೊಂಡು ಬೀಡಿ ಸೇದ್ಕೊಂಡು ಮಧ್ಯಾಹ್ನ ಊಟ ಮಾಡ್ಬೇಡ ಮತ್ತೆ. ಸಂಜೆ ಆದ್ರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಅಯ್ಯೋ ಅಂತಿರ್ತೀಯ, ಸರಿನಾ? ಹಾ.
ಹ್ಞೂ ಸರಿ ಸರಿ ಆಯ್ತು ಹೋಗಿ, ಅದೆಷ್ಟು ಬಾಯಿ ಬಡ್ಕಣ್ತೀಯ, ಹೋಗಿನ್ ಸಾಕು. ನನಗೆ ಗೊತ್ತೈತೆ. ಎಸೆಟನ ಇರ್ಲಿ, ಆ ನೇತ್ರಪ್ಪ ಏನಾರು ಬಂದ್ರೆ ಅವ್ರಿಗೂ ಕರ್ಕೊಂಡೋಗ್ ಜೊತೆಲಿ, ಒಬ್ಳೆ ಹೋಗ್ಬೇಡ, ಸರಿನಾ?
ಏ ಇಲ್ ಕಣಜ, ನೇತ್ರಮ್ಮಂಗು ಹೇಳಿದ್ದೆ, ಅವಳು ಹೊಲ್ಟಿರ್ತೀನಿ ಕಣಜಿ, ನಾನು ತಿಂಡಿ ತಿನ್ಕೊಂಡು ಹೊಲ್ಟಿರ್ತೀನಿ, ನೀನು ಬಿರ್ನೆ ಹೊಲ್ಟ್ ಬಾ ಅಂತ ಹೇಳಿದಾಳೆ. ಇಬ್ರಾಳನ್ನು ಹೋಗ್ ಬರ್ತೀವಿ. ಹಾ, ನೀನು ತಲೆ ಕೆಡಿಸ್ಕೋಬೇಡ, ನಾನು ಹೋಗ್ ಬರ್ತೀನಿ. ಮಂತ ಒಂಚೂರು ಹಸ್ಗಳನ್ನೆಲ್ಲ ನೋಡ್ಕೊಂತಿರೋದು.
ಸರಿ ಸರಿ ಆಯ್ತು ಹೋಗಿ ಬಿರ್ನೆ. ಆ ಹುಡುಗ ಏನಾರು ಬಂದ್ರೆ ಮತ್ತೆ ನಾನು ಬರ್ತೀನಿ ಕಣಜ್ಜಿ ಅಂತ ಹಂಗೆ ಅಂಟ್ಕೊಂಡ್ಬಿಡ್ತಾನೆ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಬಿರ್ನೆ ಹೋಗ್ಬಿಡ ಅವ್ನಿಗೆ ಕಣ್ಣಿಗೆ ಕಾಣ್ದಂಗೆ.
ಅಜಯ್, ಎಲ್ಲಿ ಹೋಗ್ತಿದೀಯ ಅಜಯ್? ಎಲ್ಲ ಹೋಗ್ತಿರಂಗಿದೀಯಾ? ಹಾ, ನಾನು ಬರ್ತೀನಿ ಕಣಜ್ಜಿ, ನನಗೂ ಕರ್ಕೊಂಡು ಹೋಗಜ್ಜಿ.
ಆಗಿಂದ ಹೋದ್ರೆ ನೋಡಿ ಇವಾಗ ಆಹಾ ಎಲ್ಲಾರು ಹೋಗೋ ತಡ ಇಲ್ಲ, ಅಲ್ಲೇ ಬಂದ್ಬಿಡ್ತಾನಲ್ಲಿ. ನಾನು ಬರ್ತೀನಿ ಕಣಜಿ, ನಾನು ಬರ್ತೀನಿ ಕಣಜಿ ಅಂತ ದುರ್ಮೀನ್ ಕುಂತೀಯ ನೀನು. ಯಾರು ಹೇಳೋರ್ ಕೇಳೋರ್ ಇಲ್ದಂಗ ಆಗ್ಬಿಟ್ಟೈತ್ ನಿನ್ಗೆ. ಹಾ, ನಾನು ನಿಮ್ ನೇತ್ರಾಂಟಿ ಇಬ್ರಾಳುನು ಸಂತೆಗೆ ಹೋಗ್ತಿದೀವಿ. ಅತ್ಲಾಗಿಂದ ನಿನ್ಗೂ ಏನಾರ ತಗೊಂಬರಕ್ ಹೋಗ್ತೀನಿ, ಏನಾರ ತಗೊಂಬರ್ತೀನಿ. ಹಾ, ನಿಮ್ ತಾತನ್ ಜೊತೆ ಇಲ್ಲಿದ್ದು ಏನಾದ್ರೂ ಹಸ್ಗಳ್ ನೋಡ್ಕೊಳೋದು, ಹಸುಗಳಿಗೆ ಬೂಸ್ರೆ ಗಿಸ್ರೆ ಎಲ್ಲ ಕೊಡೋದು, ಬೂಸ ಗಿಸ ಎಲ್ಲ ನೆನಾಕಿರು, ಸರಿನಾ? ಅಲ್ಲಿ ಬಂದ್ಬಿಟ್ಟು ಬಿಸಿಲಲ್ಲಿ ಯಾಕೆ ನಮ್ ಜೊತೆ ತಿರ್ಗಾಡ್ತೀಯ? ಹಾ, ಓದ್ಕೊಳದ್ ಗೀತ್ಕೊಳದ್ ಮಾಡ್ದಲೇ ಬರ್ತೀನಂತ ಹೇಳ್ತಿದ್ದ ನೀವು ಯಾಕೆ ಅರೆ ಹೊಡಿಯಕ್ಕೆ.
ಸರಿ ಸರಿ ಆಯ್ತು ಬಿಡು, ಅದಕ್ಕೆ ಯಾಕೆ ಹಿಂಗ್ ಬೈತೀಯ? ಏನೋ ಕರ್ಕೊಂಡು ಹೋಗ್ತೀಯನೋ ಆಸೆಗೆ ಹಿಂಗ್ ಅಂದೆ, ಅದಕ್ಕೆ ಒಂದ್ ಮಾತಿಗೆ 20 ಮಾತು ಬೈತೀವಿ ಅಜ್ಜಿ, ಯಾಕೆ ಅರೆ ಹೊಡೆಯಕ್ಕೆ? ಅದೇ ಹಂಗೇನೇನೆ ಅತ್ಲಾಗಿಂದ ಬರ್ಬೇಕಾದ್ರೆ ಬೋಂಡನೂ ವಡೆನೂ ತಗೊಂಬ ಪುರಿ ಖಾರದ ಜೊತೆ. ಹಾ, ಸುಮ್ನೆ ಬಂದ್ಬಿಟ್ರೆ ನಾನು ಏನಿಲ್ಲ ಮತ್ತೆ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ಸಂಜೆಗೆ ಊಟ ಮಾಡಲ್ಲ, ತಗೊಂಡ್ ಬರ್ಲೇಬೇಕು ನೀನು.
ಸರಿ ಕಣಪ್ಪ ಆಯ್ತು, ತಗೊಂಬರ್ತೀನಿ. ನಿಮ್ಮ ಅಜ್ಜನ್ ತಾವಿರು ಇಲ್ಲೇನೇನೆ, ಎಲ್ಲ ಹೋಗ್ಬೇಡ ಕಣೋ. ಅಮ್ಮಣಿ, ನೇತ್ರಮ್ಮ, ನೇತ್ರಮ್ಮ, ಏ ಬಾರಿ ಅಮ್ಮಣಿ, ಒತ್ತಾಯ್ತು, ಇನ್ನು ಏನ್ ಮಾಡ್ತಿದ್ಯಾ? ಆ ಬಿಸ್ಲಾದ್ರೆ ಸುಮ್ನೆ ಹಿಂಸೆ ಆಗುತ್ತೆ, ಬಾರಿ ಅಮ್ಮಣಿ, ಸಂತೆ ಮಾಡಕ್ಕಾಗಲ್ಲ. ಏ ನಿನ್ಗೆ ಎಷ್ಟ್ ಹೇಳಿದ್ರು ಅಷ್ಟೇ ಕಣಮ್ಮ ನಿನ್ಗೆ. ಕಣೆ ಅಮ್ಮಣ್ಣಿ, ನಿನ್ಗೆ ಬೇಗ ಹೊಲ್ಟಿರೆ ಅಂತ ಹೇಳಿರಲ್ವೇನೆ ನಿನ್ಗೆ? ಹಾ, ಅಲ್ಲೇ ಒತ್ ಮಾಡ್ಕೊಂಡ್ ಕುಂತಿಯಲ್ಲಮ್ಮ, ಬಾ ಬಿರ್ನೆ ಒತ್ತಾಯ್ತು ಬಾರಮ್ಮ. ಇಲ್ಲ ನೀನ್ ನೋಡ್ದೇನಜ್ಜಿ ನೀನ್ ಮಾತಾಡೋದು, ನೀವಂದ್ರೆ ಅತ್ತೆ ಸೊಸೆ ಇಬ್ರಾಳು ಇದ್ದೀರಾ, ಹೆಂಗ ಒಬ್ರು ತಿಂಡಿ ಮಾಡಿದ್ರೆ ಒಬ್ರು ಮನೆ ಕೆಲಸ ಮಾಡ್ಕೊಂತೀರಾ. ಆ ನಾನು ಒಬ್ಳೆ ಏನೇನಂತ ಮಾಡೋಣ, ಅದಕ್ಕೆ ಒತ್ತಾಯ್ತು ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ಒಂದ್ 5 ನಿಮಿಷ ಹೆಚ್ಚು ಕಮ್ಮಿ ಹೋದ್ರೆ ಬರೋಣಂತೆ, ಅದಕ್ಕೆ ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀವಿ?
ಅಜ್ಜಿ, ಯಾವ ಸೊಪ್ಪು ಬೇಕಿತ್ತು? ಆ ಯಾವ್ಯಾವ್ದಿದಲ್ಲ ಪಾಪ ಸೊಪ್ಪು? ನನಗೆ ದಂಟಿನ ಸೊಪ್ಪು ಬೇಕಿತ್ತು, ಹಂಗೆ ನನಗೆ ಕೊತ್ತಂಬರಿ ಸೊಪ್ಪು, ಒಂಚೂರು ಸಬ್ಸಿಗೆ ಸೊಪ್ಪು ಬೇಕಿತ್ತಪ್ಪ. ಇದಾವೆಲ್ಲ ಪಾಪ? ಆ ಯಾವ್ದಾವ್ದು ಇದಾವು? ಎಲ್ಲ ನಾನು ಒಂಚೂರು ಬತ್ತೋಗಿರಂಗಿದಾವಲ್ಲ ಪಾಪ. ಹಾ ಅಜಯ್, ಇವೇನೇನು ಸೊಪ್ಪಿರೋದು ಸುಮ್ನೆ ಬಾ. ಇವಾಗಿನ ತಗೊಂಬಂದಿನಿ, ಫ್ರೆಶ್ ಮಾಲ್ ಇದಾವೆ. ಏನಂದ್ರೆ ಒಂಚೂರು ಬಿಸಿನಲ್ಲಿ ಒಂದ್ ಸ್ವಲ್ಪ ಮಂಕಾಗಿದಾವ ಅಷ್ಟೇನೇನೆ. ನನ್ನಂತ ಇರೋ ಸೊಪ್ಪು ಬೇರೆ ಇಲ್ಲೆಲ್ಲೂ ಇಲ್ಲ. ನೋಡ್ಬೇಕಾದ್ರೆ ಇಡೀ ಸಂತೆಲಿ ನೀನು ತಗೊಂಬಂದ್ ಕೊಟ್ಬಿಡು, ನೋಡ್ತೀನಿ ನಾನು. ತಗೋಬಾರಜಿ ಸುಮ್ನೆ. ಹ್ಞೂ ಸರ್ ಕಣಪ್ಪ, ಆಯ್ತು ಕೊಡಿಲಿ. ಕೊತ್ತಂಬರಿ ಸೊಪ್ಪು ಒಂದೆರಡು ಕೊಡಿಲಿ, ಪುದೀನ ಕೊಡಿಲಿ, ದಂಟಿನ ಸೊಪ್ಪು ಕೊಡಿಲಿ. ಹಂಗೇನೇನೆ ಸಬ್ಸಿಗೆ ಇದ್ರೆ ಸಬ್ಸಿಗೆನು ಕೊಡ ಇಲ್ಲಿ. ಹಂಗೆ ಮೆಂತೆ ಇದಾವೆ ನಾ ಮೆಂತೆ ಸೊಪ್ಪು ಇದ್ರೆ ಒಂದ ಮೆಂತೆ ಸೊಪ್ಪು ಅಂತ ಕೊಡಪ್ಪ, ಒಂದ್ ಕಂತೆ ಕೊಡ ಮೆಂತೆ ಸೊಪ್ಪು ನಾನು. ತಗೊಳಜಿ, ಟೋಟಲ್ಲು 40 ರೂಪಾಯಿ ಆಯ್ತು ಕಣಜ್ಜಿ. ಕೊಡ್ರಿ ಬಿಡ್ರಿ. ಯಾಕಲ್ಲ ಪಾಪ 40 ರೂಪಾಯಿ? ಹಾ, ಯಾಕ ತಲೆಗಿಲೆ ಕೆಟ್ಟೈತ ಏನ ನಿನ್ಗೆ? ಹಾ, ತಗೊಂಡಿರೋದು ಮೂರ್ನಾಲ್ಕು ಕಂತೆ ಸೊಪ್ಪು ತಗೊಂಡಿದೀವಿ, 40 ರೂಪಾಯಿ ಅಂತ ಹೇಳಲ್ಲ, ಪರವಾಗಿಲ್ಲ ಕಣ ನೀನು ಅಂತಾರು. ಹಾ, ಈ ಅಜ್ಜಿದೊಳ್ಳೆ ಕತೆ ಆಗೋಯ್ತಲ್ಲ, ಇದ್ಯಾಕಜ್ಜಿ ಹಿಂಗ್ ತಲೆ ತಿಂತೀಯ? ನೋಡಜ್ಜಿ, ಲೆಕ್ಕ ಹೇಳ್ತೀನಿ. ಹಾ, ಮೆಂತೆ ತಗೊಂಡಿದೆಯಲ್ಲ ಜಿ, ಮೆಂತೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು 10 ರೂಪಾಯಿ, ಕೊತ್ತಂಬರಿ ಸೊಪ್ಪು 10 ರೂಪಾಯಿ. ಹಾ, ಹಂಗೇನೇನೆ ಪುದೀನ ತಗೊಂಡಿದ್ಯಾ? ಹಾ, ಹಂಗೇನೇನೆ ದಂಡ್ ತಗೊಂಡಿದ್ಯಾ 15 ರೂಪಾಯಿಂದು. ಹಾ, ಟೋಟಲ್ಲು 40 ರೂಪಾಯಿ ಆಯ್ತು ಕಣಜ್ಜಿ. ಅದರಲ್ಲೂ 45 ರೂಪಾಯಿ ಆಗುತ್ತೆ. 5 ರೂಪಾಯಿ ಬಿಟ್ಟೆ ಕೇಳ್ತಿದ್ದೀನಿ, ಅದರಲ್ಲೂ ಹಿಂಗೆ ಹೇಳ್ತೀಯಲ್ಲ ಜಿ ನೀನು. ಹಾ ಕಣಪ್ಪ, ನೀನ್ ಹೇಳಿದ್ದಂತೆನೇ ನಾವು ತಗೋಬೇಕು. ಅದೆಷ್ಟು ಹೇಳ್ತೀವಿ ಅಷ್ಟು ಕೊಡ್ಬೇಕಣಪ್ಪ. ಇನ್ನೇನ್ ಮಾಡಕ್ಕಾಗುತ್ತೆ? ತಗ. ಯಾಕೆ ಅಮ್ಮ ನೀನ್ ನೇತ್ರಮ್ಮ, ಏನು ತಗೊಳಲ್ವೇನೆ ನೀನು? ಹಾ, ಅದ್ಯಾಕೆ ಹಂಗ್ ನಿಂತ್ಕೊಂಡ್ಬಿಟ್ಟಿಯಾ? ಹಾ ಕಣ್ ಗೌರಜ್ಜಿ, ನೀನೊಂಚೂರು ನಿಧಾನಕ್ಕೆ ಮಾತಾಡೋದಲ್ವೇನಜ್ಜಿ? ಇರೋ ಬರೋ ಸಂತವರೆಲ್ಲ ನಮ್ಗೇನೆ ನೋಡ್ತಿರ್ಬೇಕು, ಹಂಗ್ ಕಿರ್ಚಾಡ್ತೀವಿ. ಹಾ, ಏನ್ ಒಂದ್ 5 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ, ಸುಮ್ನೆ ಕೊಟ್ಟು ಬರೋದಲ್ಲ. 5-5 ರೂಪಾಯಿಗೂ ನೀನು ಚರ್ಚೆ ಮಾಡ್ಕೊಂಡು ನಿಂತ್ಕೊಂತೀಯಲ್ಲ ಜಿ. ಹಾ, ಯಾರಾದ್ರೂ ನೋಡಿದವ್ರು ಏನಂತಾರೆ ನಮ್ಗೆ? ಎಲ್ಲ ಎಲ್ಲ ಹುಡುಗಿ ನೋಡ್ದೇನ ಈ ಹುಡುಗಿ ಮಾತಾಡೋದು? ಅಲ್ಕಣೆ ಅಮ್ಮಣ್ಣಿ, ಹಿಂಗೆಲ್ಲ ಸಂತೆಲಿ ಹೊರಗಡೆ ಎಲ್ಲಾದ್ರೂ ಬರ್ಲಿ, ಅವ್ರಿಗೆಲ್ಲ ಲಾಭ ಇಲ್ದಂಗೆ ಮಾತಾಡಲ್ಲ. ನಾವು ಚೌಕಾಸಿ ಮಾಡ್ಬೇಕು. ಚೌಕಾಸಿ ಮಾಡಿಲ್ಲ ಅಂದ್ರೆ ಆಗಲ್ ಕಣಮ್ಮ. ಅಂದ್ರೆ ಅಮ್ಮಣ್ಣಿ, ನನ್ಗೆ ಮೊದ್ಲಿಂದ ನಾನು ಚೌಕಾಸಿ ಮಾಡಿ ಅಭ್ಯಾಸ ಕಣೆ ಅಮ್ಮಣ್ಣಿ. ನಾನು ಯಾವತ್ತೂ ಅಷ್ಟೇ 10 ರೂಪಾಯಿ ತಗೊಂಡ್ರು 10 ಸಲ ಯೋಚನೆ ಮಾಡನೆ ತಗೊಳೋದು. ಆದ್ರೆ ಏನ್ ಮಾಡ್ತೀಯ ಪಾಪ, ಸಂತೆದವ್ರಿಗೆ ಅವ್ರಿಗೂ ಬಹಳ ಕಷ್ಟ ಇರುತ್ತೆ ವ್ಯಾಪಾರ ಮಾಡೋರ್ಗೆ. ಪುಕ್ಷಾಟೆ ಎಲ್ಲ ಅವ್ರಿಗೂ ಎಲ್ಲ ಮಾಲ್ ಹಾಕಿಸ್ಬೇಕು, ಗಾಡಿ ಪಾಡಿಲೆಲ್ಲ ತಗೊಂಬರ್ಬೇಕು, ಬೆಳಗಿಂದ ಸಂಜೆ ಗಂಟ ಕೂತ್ಕೋಬೇಕು ಬಿಸಿಲಲ್ಲಿ. ಅದನ್ನು ಏನು ಪುಕ್ಷಾಟೆ ಆಗಲ್ಲ. ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಅಜ್ಜಿ, ಯಾವ ತರಕಾರಿ ಬೇಕಿತ್ತಜ್ಜಿ? ಹಾ.
ಕಣಜೋ, ಯಾವ್ಯಾವ ತರಕಾರಿ ಇದಾವೆ? ಟೊಮೆಟೊ ಹಣ್ಣು ಹೆಂಗದ ಕೆಜಿ? ಹಾ.
ಈಗಳಜ್ಜಿ, ಟೊಮೆಟೊ ಹಣ್ಣು 12 ರೂಪಾಯಿ ಕೆಜಿ ಕಣಜ್ಜಿ. 12 ರೂಪಾಯಿ ಕೆಜಿ. ಹಂಗೆ ನೆನೆ ಬದನೆಕಾಯಿ ಐತೆ, ಹಂಗೆ ನೆನೆ ಹಾಗಲಕಾಯಿ ಐತೆ, ಆಲೂಗಡ್ಡೆ ಐತೆ, ತೊಂಡೆಕಾಯಿ ಐತೆ, ಬೀನ್ಸ್ ಐತೆ. ನಿಮ್ಗೆ ಯಾವ್ದ್ಯಾವ್ದು ಬೇಕು ನೋಡ್ರಿ. ಯಾವ್ದ್ಯಾವ್ದು ಬೇಕು ನೋಡಿ, ಹೆಚ್ಚು ಕಮ್ಮಿ ಹಾಕೊಡ್ತೀನಿ. ಏನು ಮಿಕ್ಸ್ ತರಕಾರಿ ಬೇಕಾ? ಯಾವ್ದು ಬೇಕು ನೋಡ್ರಿ.
ಮಣಿ, ನೇತ್ರಮ್ಮ, ಅದ್ಯಾಕೆ ಹಂಗ್ ನಿಂತೀಯ? ಹಾ, ಏನೋ ತಗೊಳದ್ವೇನೆ? ಸುಮ್ ಸುಮ್ನೆ ಬಂದೇನೆ ನಿನ್ ಸಂತೆಗೆ? ತಗಬಾರೆ ಅಮ್ಮಣ್ಣಿ. ಅದ್ಯಾಕ ನಿನ್ ಕಡೆ ಸುಮ್ನೆ ಮಕ್ ಮಕ ನೋಡ್ತಿರ್ತಾಳೆ? ತಗಬಾರೆ, ಅದೇನೇನ್ ಬೇಕು? ಅಣ್ಣ, ನಮ್ಗೆ ಹೀರೆಕಾಯಿ ಕೊಡು. ಹೀರೆಕಾಯಿ ಒಂದ್ ಅರ್ಧ ಕೆಜಿ ಹಾಕು, ಆಲೂಗಡ್ಡೆ ಹಾಕು, ಹಂಗೇನೇ ಬೀನ್ಸ್ ಹಾಕು, ಹಂಗೇನೇನೆ ಹಾಗಲಕಾಯಿ ಒಂದ್ ಕಾಲ್ ಕೆಜಿ ಹಾಕಣ. ಅದ್ಯಾಕಣ್ಣ ಟೊಮೆಟೊ 12 ರೂಪಾಯಿ ಕೆಜಿ ಅಂತಿದ್ಯಾ? ಟೊಮೆಟೊ ಹಣ್ಣು ಎಲ್ಲ ಕಡೆನೂ 10 ರೂಪಾಯಿ 9 ರೂಪಾಯಿ ಕೆಜಿ ಹಂಗ್ ಮಾರ್ತಿದ್ದಾರೆ, ರೇಟ್ ಇಳ್ದೈತೆ ಅಂತಿದ್ದಾರೆ. ನೀನ್ ನೋಡಿದ್ರೆ ಈ ಪಾಟಿ ರೇಟ್ ಹೇಳ್ತೀಯಲ್ಲ ಜ. ಹಾ.
ಎಲೆ ಹಂಗಲ್ ಕಣಮ್ಮೋ, ಇವಾಗಿನೂ ಹೋಗ್ಬಿಟ್ಟು ನಾನು ತೋಟದಿಂದ ನಮ್ಮ ತೋಟದಲ್ಲೇ ಬೆಳೆದಿದ್ದದ್ದು. ಇವಾಗಿನೂ ಫ್ರೆಶ್ ಮಾಲ ತಗೊಂಬಂದಿರೋದು. ಹಣ್ಣು ನೋಡು, ಇನ್ನು ದೊರಗ ಇದಾವೆ, ಇವಾಗಿನೂ ಕಿತ್ಕೊಂಬಂದಿರೋದು. ಬಾಳ್ಕೆ ಚೆನ್ನಾಗಿ ಬರ್ತವೆ, ತಗೊಂಡೋಗಿ ಸುಮ್ಮನೆ. ಬೇರೆಯವರೆಲ್ಲ ಎಲ್ಲ ಹಣ್ಣಾಗಿ ಒಳಗಡೆ ಈ ಹುಳ ಗಿಳ ಆಗಿರ್ತವೆ, ಅದಕ್ಕೆ ನೋಡಿ ಹೆಚ್ಚು ಕಮ್ಮಿ ಕೊಟ್ಟೋಗ್ತಾರೆ. ನಾನು ನೋಡಿದ್ರೆ ಇವಾಗಿನೂ ಕಿತ್ಕೊಂಬಂದಿರೋದು ಫ್ರೆಶ್ ಮಾಲು. ಸರಿ, ಒಂದು 10 ರೂಪಾಯಿನ ಹಾಕ್ಕೊಡ್ತೀನಿ, ಇನ್ನೇನು ತಲೆ ಕೆಡ್ಸ್ಕೊಬೇಡ. ನೋಡ್ ತಗೊಳಮ್ಮ.
ಸರಿ ಸರಿ ಕಣಜ, ಹಾಕು. ಹೇಳದ್ನಲ್ಲ ಆಗ್ಲೇ ಹೀರೆಕಾಯಿ ಹಾಕು ಒಂದ್ ಅರ್ಧ ಕೆಜಿ, ಆಲೂಗಡ್ಡೆ ಹಾಕು, ಹುಳ್ಳಿ ಚಟ್ಟು ಹಾಕು, ಕ್ಯಾರೆಟ್ ಹಾಕು, ಹಂಗೆ ಹಾಗಲಕಾಯಿ ಒಂದ್ ಕಾಲ್ ಕೆಜಿ ಹಾಕು ಹಾಕು. ಹಂಗೇನೇ ಟೊಮೆಟೊ ಹಾಕು, ಒಂದ್ 2 ಕೆಜಿ ಹಾಕಿರ್ಲಿ. ಎಲ್ಲ ದೊರಗ ಇದಾವೆ, ಬಾಳಿಕೆ ಬರ್ತವೆ ಹಂಗ. ವಾರ ವಾರ ನಾನು ಬರಕ್ಕಾಗಲ್ಲ ಸಂತೆಗೆ, ಇನ್ನು 15 ದಿವಸಕ್ಕೆ ಬರೋದು. ನೋಡ್ ಹಾಕೊಡೋದು ಹೆಚ್ಚು ಕಮ್ಮಿ. ಕಣಜ, ತರಣಿಕಾಯಿ ಹೆಂಗಜ ಕೆಜಿ? ಹಾ, ತರಣಿಕಾಯಿನೂ ತಗೊಂಬಂದ್ಬಿಟ್ಟಿಯಾ? ಏನ್ ನಿಮ್ಮ ಹೊಲದಲ್ಲಿ ಬೆಳೆದಿದ್ದ, ಏನ್ ತಗೊಂಬಂದಿದ್ದ ದುಡ್ಡಿಗೆ?
ಇಲ್ ಕಣಜಿ, ನಾವು ಹೊಲದಲ್ಲಿ ಬೆಳೆದಿರೋದ್ ಕಣಜಿ, ಅದಕ್ಕೆ ತಗೊಂಬಂದೆ. ಎಲ್ಲಾ ತರಕಾರಿಗಳ ಜೊತೆ ಇದನ್ನು ವ್ಯಾಪಾರ ಆಗ್ಲಿ ಅಂತ ತಗೊಂಬಂದೆ. ತಗೊಳ್ರಿ, ಒಂದೇ ಒಂದು ಹುಳ ಇಲ್ಲ, ಇನ್ನು ಏನಿಲ್ಲ. ಕಾಳು ನೋಡ್ರಿ ಹೆಂಗಿದಾವೆ, ಚೆನ್ನಾಗಿರುತ್ತೆ. ಇನ್ನು ನಾಟಿ ಕಾಳು ಚೆನ್ನಾಗಿರ್ತವೆ, ತಗೊಂಡ್ ತಿನ್ರಿ. 50 ರೂಪಾಯಿ ಕೆಜಿ ನೋಡ್ ಹಾಕ್ಕೊಡ್ತೀನಿ, ಹೆಚ್ಚು ಕಮ್ಮಿ ತಗೊಳಜಿ.
ಇಲ್ ಕಣಜ, ತರಣಿಕಾಯಿ ಏನ್ ಬೇಡ, ನಮ್ಮರಲ್ಲೂ ಹಾಕಿದೀವಿ. ಏನಂದ್ರೆ ಕೆಜಿ ಹೆಂಗ್ ಮಾರ್ತಿದ್ದೀರಾ ಅಂತ ಕೇಳ್ದೆ ಕಣಜೋ, ಅಷ್ಟೇ, ಇನ್ನೇನಿಲ್ಲ. ನೋಡಿದ್ರಂದ್ರಪ್ಪ, ನೀವು ಇದೇ ರೀತಿ ಸಂತೆ ವ್ಯಾಪಾರ ಮಾಡ್ತೀರಾ ನಿಮ್ ಕಡೆನೂ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಪೋರ್ಟ್ ಮಾಡೋದಂತೂ ಮರಿಬೇಡಿ. ಯಾರ್ಯಾರು ನಮ್ಮ ಚಾನೆಲ್ನ ವೀಕ್ಷಿಸ್ತಿದ್ದೀರೋ, ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.